ಭಾರತದ ಏಕೀಕರಣದ ರೂವಾರಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ 150ನೇ ಜನ್ಮ ವರ್ಷಾಚರಣೆಯನ್ನ ಕೇಂದ್ರ ಸರ್ಕಾರದ ಸೂಚನೆಯಂತೆ ನಡೆಸಲಾಗ್ತಾ ಇದ್ದು, ಈ ಹಿನ್ನೆಲೆ ಪುತ್ತೂರಿನಲ್ಲಿ ನವೆಂಬರ್ 12ರಂದು ಜಿಲ್ಲಾ ಮಟ್ಟದ ಏಕತಾ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಅರುಣ್ ಜಿ ಶೇಟ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತದಲ್ಲಿ 565 ಸಂಸ್ಥಾನಗಳನ್ನು ಭಾರತದ ಜೊತೆ ಸೇರಿಸಿಕೊಂಡವರು ಪಟೇಲ್ ಅವರು. ವಿಶ್ವದಲ್ಲೇ ಎತ್ತರದ ಅವರ ಮೂರ್ತಿಯನ್ನ ಮೋದಿಯವರು ಕೆವಡಿಯ ಗ್ರಾಮದಲ್ಲಿ ನಿರ್ಮಿಸಿದ್ರು. ಇನ್ನು 150ನೇ ಜನ್ಮದಿನದ ಪ್ರಯುಕ್ತ ಸೋಮವಾರ ಮಂಗಳೂರಿನಲ್ಲಿ ಏಕತಾ ಜಾಥಾ ನಡೆಸಲಾಗಿದೆ. ಅದನ್ನ ಮೀರಿದ ರ್ಯಾಲಿ ಪುತ್ತೂರಿನಲ್ಲಿ ನವೆಂಬರ್ 12ರಂದು ನಡೆಯಲಿದೆ ಎಂದರು. ಭಾರತ ಸರ್ಕಾರ, ಯುವ ಕಾರ್ಯ ಮತ್ತು ಕ್ರೀಡಾ ಸಚಿವಾಲಯ, ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಮೇರಾ ಯುವ ಭಾರತ್ ದಕ್ಷಿಣ ಕನ್ನಡ ಜಿಲ್ಲೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ, ಜಿಲ್ಲಾ ಯುವಜನ ಒಕ್ಕೂಟ, ತಾಲೂಕು ಯುವಜನ ಒಕ್ಕೂಟ ಪುತ್ತೂರು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಪುತ್ತೂರು ತಾಲೂಕು, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕ ಸಹಕಾರದೊಂದಿಗೆ ಜಾಥಾ ನಡೆಯಲಿದೆ. ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಪುತ್ತೂರು ಮಾತನಾಡಿ, ನವೆಂಬರ್ 12ರಂದು ಬೆಳಿಗ್ಗೆ 8:30 ಗಂಟೆಗೆ ನೆಹರು ನಗರ ವಿವೇಕಾನಂದ ಮೂರ್ತಿಯ ಬಳಿಯಿಂದ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೆ ಏಕತಾ ಜಾಥಾ ನಡೆಯಲಿದೆ. ದೇವಸ್ಥಾನದ ಸಭಾಭವನದಲ್ಲಿ ಸಭೆ, ಏಕತಾ ಪ್ರಮಾಣ ವಚನ ನಡೆಯಲಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್ ಕಳಿಮಾರು, ಜಿಲ್ಲಾ ಉಪಾಧ್ಯಕ್ಷ ಪ್ರಶಾಂತ್ ಮಾರ್ತಾ, ಚಂದ್ರಶೇಖರ್ ಬಪ್ಪಳಿಗೆ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಂಸ್ಥಾನಗಳು ಭಾರತದಲ್ಲಿದ್ದವು, ಅವನ್ನೆಲ್ಲ ಸೇರಿಸಿಕೊಂಡು ಒಂದು ಆಪ್ಷನ್ ಕೊಟ್ಟಿದ್ರು, ನೀವು ಪಾಕಿಸ್ತಾನಕ್ಕೆ ಸೇರ್ತಿರೋ ಭಾರತಕ್ಕೆ ಸೇರ್ತಿರೋ ಅಂತ ಹೇಳಿ ಯಾರು ಬ್ರಿಟಿಷರು ಆಪ್ಷನ್ ಕೊಟ್ಟಿದ್ದ ಸಂದರ್ಭದಲ್ಲಿ 565 ರಾಜ್ಯಗಳಾಗ್ಬಿಡ್ತಿದ್ವು ಅಥವಾ ಪಾಕಿಸ್ತಾನಕ್ಕೂ ಸೇರಿಬಿಡ್ತಿದ್ವು. ಅಂಥ ಕಾಲದಲ್ಲಿ ಆ 565 ರಜವಾಡಗಳನ್ನು ಸಂಸ್ಥಾನಗಳನ್ನು ಒಟ್ಟು ಮಾಡಿಕೊಂಡು ಭಾರತದಲ್ಲಿ ಉಳಿಸುವಂಥ ಕೆಲಸ ಸಾಮಾನ್ಯದಲ್ಲ. ಅದರಲ್ಲಿ ಒಂದು ಭಾಗವನ್ನು, ಕಾಶ್ಮೀರದ ಭಾಗವನ್ನು ಒಂದು ಮಾತ್ರ ಒಬ್ಬರು ಕೈಗೆ ತೆಗೆದುಕೊಂಡ್ರು, ನಾನು ಮಾಡ್ತೀನಿ, ನಾ ಆ ಭಾಗದಿಂದ ಬರ್ತೀನಿ ಅಂತ ಹೇಳಿ. ಆದರೆ ಅವರಿಗೆ ಆ ಒಂದು ಭಾಗವನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯ, ಇತಿಹಾಸದ ಘಟನೆಗಳನ್ನು ಹೇಳ್ತಾ ಇದ್ದೀನಿ, ಸಾಧ್ಯವಾಗಲಿಲ್ಲ. ಅದನ್ನು ಶಾಶ್ವತವಾಗಿರತಕ್ಕಂಥ ಸಮಸ್ಯೆ ಮಾಡಿಬಿಟ್ರು. ಅಂಥದ್ರಲ್ಲಿ 565 ಸಂಸ್ಥಾನಗಳನ್ನು ಭಾರತಕ್ಕೆ ವಿಲೀನಗೊಳಿಸುವಂಥದ್ದು ಅಷ್ಟೇ ಅಲ್ಲ, ಬಹಳ ದೊಡ್ಡದಾಗಿರತಕ್ಕಂಥ ಹೈದರಾಬಾದಿನ ನಿಜಾಮ ಏನು ಧಮಕಿ ಮೇಲೆ ಧಮಕಿ ಕೊಡ್ತಿದ್ರು ಹಿಂದೂಗಳ ಮೇಲ್ಗಡೆ, ಅಂಥ ಒಂದು ಹೈದರಾಬಾದಿನ ನಿಜಾಮನನ್ನು ರಿಜ್ವಿಯನ್ನು ಅವನ ಈ ಆಪರೇಷನ್ ಪೋಲೋ ಮುಖಾಂತರ ಅಂತ ಹೇಳಿದರೆ ಪೊಲೀಸರ ಮುಖಾಂತರ ಅದನ್ನು ಭಾರತಕ್ಕೆ ಉಳಿಸುವಂತಹ ಏನಾದರೂ ಕಾರ್ಯ ಆಗಿದ್ರೆ ಇದು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರದ್ದು. ಗೃಹ ಮಂತ್ರಿಯಾಗಿ 2.5-3 ವರ್ಷ ಅಷ್ಟೇ ಅವರು ನಮ್ಮೊಟ್ಟಿಗಿದ್ರು, ನಂತರ ಅಗಲಿ ಹೋದರು. ಇಂಥ ಒಬ್ಬರ ಜನ್ಮದಿನ ಇದು 150ನೇ ಜನ್ಮದಿನ. ಹೀಗೆ ಅವರ ಬಗ್ಗೆ ಮಾಹಿತಿಗಳು ಮತ್ತು ಬಹಳಷ್ಟು ಇವೆ. ಅವರನ್ನು ಬಹಳ ಗ್ಲೋರಿಫೈ ಮಾಡಬೇಕಿತ್ತು. ಆದರೆ ನಮ್ಗೆ ಗೊತ್ತಿದೆ, ನಮ್ಮ ಭಾರತದ ಪ್ರಧಾನಮಂತ್ರಿಗಳಾಗಿರತಕ್ಕಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಬಹಳ ಎತ್ತರದ ಒಂದು ಮೂರ್ತಿಯನ್ನು ಅಂದು ಮಾಡಿದ್ರು. ಕೇವಡಿಯ ಗ್ರಾಮದಲ್ಲಿ ನಾವು ನೋಡಬಹುದು, ವಿಶ್ವದಲ್ಲಿ ಅತ್ಯಂತ ಎತ್ತರದ ಓರ್ವ ವ್ಯಕ್ತಿಯ ಪ್ರತಿಮೆ ಅಂತ ಹೇಳಿದ್ರೆ ಅದು ಸರ್ದಾರ್ ವಲ್ಲಭಾಯಿ ಪಟೇಲ್ ರವರದ್ದು. ಅದಕ್ಕೋಸ್ಕರ ಈ ವರ್ಷದ 150ನೇ ಜನ್ಮದಿನದ ಪ್ರಯುಕ್ತ ಈಗಷ್ಟೇ ನಾವು ಮತ್ತು ಕಿಶೋರಣ್ಣ ಕೂಡ ಮಂಗಳೂರಿನಲ್ಲಿ
ಏಕತಾ ನಡಿಗೆ.
ಏಕತಾ ನಡಿಗೆ ಅಥವಾ ಯೂನಿಟಿ ಮಾರ್ಚ್ ಅನ್ನುವಂಥದ್ದು ನಡೀತು. ಬಹಳಷ್ಟು ಕಾರ್ಯಕರ್ತರು ಇದ್ದರು, ಮತ್ತು NSS, NCC ಕೆಡೆಟ್ಸ್ಗಳು ಅವರೆಲ್ಲರೂ ಭಾಗವಹಿಸಿ ಬಹಳ ದೊಡ್ಡದಾಗಿರ್ತಕ್ಕಂಥ ಭರ್ಜರಿಯಾಗಿರ್ತಕ್ಕಂಥ ರ್ಯಾಲಿ ಅಲ್ಲಿ ನಡೀತು. ಅಂಥದ್ದೇ ರ್ಯಾಲಿ, ಅದನ್ನು ಮೀರಿಸುವಂಥ ರ್ಯಾಲಿ ನಮ್ಮ 12ನೇ ತಾರೀಕಿಗೆ ಪುತ್ತೂರಿನಲ್ಲಿ ನಡೀಲಿಕ್ಕಿದೆ. ಅದರ ಬಗ್ಗೆ ವಿವರಣೆಯನ್ನು ಕಿಶೋರಣ್ಣ ಕೊಡಬೇಕಂತ ಕೇಳಿದೆ.
ಪಟೇಲ್ ಅವರು ಉಕ್ಕಿನ ಮನುಷ್ಯ, ಈ ದೇಶದ ಏಕೀಕರಣಕ್ಕೆ ಶಕ್ತಿಯನ್ನು ತುಂಬಿದವರು. ಇವತ್ತು ಏನು ಕಾಶ್ಮೀರ ಆರ್ಟಿಕಲ್ 370 ತೆಗಿಬೇಕಿದ್ರು ಕೂಡ ಆವತ್ತು ಅದಕ್ಕೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ರು. ಹೈದರಾಬಾದ್ ಇವತ್ತು ನಮ್ಮ ಕೈಯಲ್ಲಿ ಇಡಬೇಕಾದ್ರೆ ಅದಕ್ಕೆ ಕಾರಣ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಆ ಕಾರಣಕ್ಕೆ ಅವರದ್ದು ಏಕತಾ ನಡಿಗೆ, ಅವರ 150ನೇ ಜನ್ಮ ಶತಾಬ್ದಿಯ ಕಾರಣಕ್ಕೋಸ್ಕರ, ಜನ್ಮ ದಿವಸದ ಕಾರಣಕ್ಕೋಸ್ಕರ ಏಕತಾ ನಡಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎರಡು ಕಡೆ, ಒಂದು ಇವತ್ತು ಮಂಗಳೂರಿನಲ್ಲಿ ಆಯಿತು, ನಾಡಿದ್ದು ಬುಧವಾರ 9 ಗಂಟೆಗೆ ಪುತ್ತೂರಿನಲ್ಲಿ ದೊಡ್ಡ ಕಾರ್ಯಕ್ರಮ, ದೊಡ್ಡ ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು, NCC ಅವರು, NSSನವರು, ಸ್ಕೌಟ್ಸ್ ಗೈಡ್ಸ್ನವರು ಎಲ್ಲರೂ ಬರ್ತಾರೆ. ಅದರ ಜೊತೆಗೆ ಪುತ್ತೂರಿನ ಮಹಾಜನತೆ, ಯಾಕಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇರೋ ಕಾರಣಕ್ಕೋಸ್ಕರ, ಅವರು ಇದ್ದ ಕಾರಣಕ್ಕೋಸ್ಕರ ಇವತ್ತು ತಾಯಿ ಭಾರತಾಂಬೆ ಒಂದು ಜಗಜ್ಜನನಿಯಾಗಿ ಏಕತೆಯ ಕಾರಣಕ್ಕೋಸ್ಕರ ಇಡೀ ಏನಂದ್ರೆ ಈಗ ನನ್ನ ಸಹೋದರ ಅಂದರು ಅರುಣ್ ಜಿ ಶೇಟ್ ಅವರು, 526 ಪ್ರಾಂತ್ಯವನ್ನು ಕೂಡ ಒಗ್ಗೂಡಿಸಲಿಕ್ಕೆ ಏನು ಹೈದರಾಬಾದ್ ನಿಜಾಮನ ಆ ಧಮಕಿಗೆ ಎಲ್ಲ ಧಮಕಿಯನ್ನು ಅದನ್ನು ಎದುರಿಸಿಕೊಂಡು ನಮ್ಮ ಸೈನ್ಯವನ್ನು ಅಲ್ಲಿ ಕಳಿಸುವ ಮುಖಾಂತರ ಅದನ್ನು ಹೈದರಾಬಾದನ್ನು ಕೂಡ ಭಾರತದಲ್ಲಿ ಇರುವಂತೆ ಮಾಡಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಆ ಕಾರಣಕ್ಕೆ ಅವರ 150ನೇ ಜನ್ಮದಿನವನ್ನು ನಾಡಿದ್ದು ಪುತ್ತೂರಿನ ಸ್ವಾಮಿ ವಿವೇಕಾನಂದ ಕಾಲೇಜಿನ ವಿವೇಕಾನಂದ ಅವರ ಮೂರ್ತಿಯ ಹತ್ತಿರದಿಂದ ದೊಡ್ಡ ಏಕತಾ ನಡಿಗೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ನೇರವಾಗಿ ನೆಹರು ನಗರ ಆಗಿ, ಬುಲ್ವಾರ ಆಗಿ ನಮ್ಮ ಮಹಾಲಿಂಗೇಶ್ವರ ದೇವರ ದೇವಸ್ಥಾನದ ಹಾಲಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಂದು ಸೇರಿ ಅಲ್ಲಿ ಒಂದು ಸಣ್ಣ ಸಭೆ ಮತ್ತು ಪ್ರಮಾಣ ವಚನ ಸ್ವೀಕರಿಸಲಿಕ್ಕಿದ್ದೇವೆ ನಾವೆಲ್ಲರೂ. ಆ ಕಾರಣಕ್ಕೆ ಪುತ್ತೂರಿನ ಮಹಾಜನತೆ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಭಾಗವಹಿಸುವ ಮುಖಾಂತರ ಏಕತೆಯನ್ನು ನಾವೆಲ್ಲರೂ ತೋರಿಸುವ ಮುಖಾಂತರ ಇಡೀ ದೇಶಕ್ಕೆ ನಾವು ಮಾದರಿ ಆಗಬೇಕಂತ ಪತ್ರಕರ್ತರ ಮುಖಾಂತರ ವಿನಂತಿ ಮಾಡ್ತೇನೆ. ನಮಸ್ತೆ.